ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ಸಿದ್ದರಾಮಯ್ಯನವರು ಒಂದು ಖಚಿತ ನಿರ್ಣಯಕ್ಕೆ ಬಂದಿದ್ದಾರೆ. ಏನು ಆ ಖಚಿತ ನಿರ್ಣಯ? ತಾವೇ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಅಂತನಾ, ಅಥವಾ ಅಗತ್ಯ ಬಿದ್ದರೆ, ಅನಿವಾರ್ಯ ಎದುರಾದ್ರೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡೋದು ಅಂತನಾ? ಹಾಗಾದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡುವ ಸಂದರ್ಭ ಬಂದ್ರೆ ಆಗ ಸಿದ್ದರಾಮಯ್ಯನವರ ನಿರ್ಣಯ ಏನು? ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ, ಯಾರು ಅವರ ಆಯ್ಕೆ, ಏನಿದೆ ಅವರ ಆಲೋಚನೆ? ಅಥವಾ ಇಲ್ಲ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಪಟ್ಟ ಬಿಟ್ಟುಕೊಡ್ಲೇಬಾರ್ದು ಅನ್ನುವಂಥ ನಿರ್ಣಯಕ್ಕೆ ಏನಾದರೂ ಬಂದಿದ್ದಾರಾ? ಈ ಕಡೆ ನಾಯಕರೆಲ್ಲ ಸರತಿ ಸಾಲಿನಲ್ಲಿ ನಿಂತಿದ್ದಾರಲ್ಲ ಸಿಎಂ ಆಗೋದಕ್ಕೆ, ಅವರ ಆಲೋಚನೆ ಏನಿದೆ, ಯಾರ್ಯಾರ ಪ್ಲಾನ್ ಏನಿದೆ? ಅದು doctor G Parameshwar, Mallikarjuna Kharge, MB Patil, Satish Jarkiholi, ಪ್ರತಿಯೊಬ್ರು ಏನಿದೆ ಅವರ ಪ್ಲಾನ್? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕಾಂಗ್ರೆಸ್ನಲ್ಲೀಗ ಮುಂದಿನ ಮುಖ್ಯಮಂತ್ರಿ ವಿಚಾರ ಬಹಳ ಗಹನವಾದ ಚರ್ಚೆಗೆ ಈಡು ಮಾಡಿದೆ. ಯಾಕಂದ್ರೆ ಮೂಡ ಅಕ್ರಮ ಹಗರಣ ಏನಿದೆ ಅದು ನ್ಯಾಯಾಂಗದ ವ್ಯಾಪ್ತಿಯಲ್ಲಿದೆ, ಈಗ ವಾದ ಪ್ರತಿವಾದ ನಡೀತಾ ಇದೆ. ಸೊ ಅಂತಿಮವಾಗಿ ತೀರ್ಪು ಏನ್ ಬರುತ್ತೆ? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಹೇಳಿ ಏನಾದರೂ ಕೋರ್ಟ್ ಎತ್ತಿ ಹಿಡಿದ್ಬಿಟ್ರೆ ಆಗ ಸಿದ್ದರಾಮಯ್ಯನವರು ನೈತಿಕ ನೆಲೆಗಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಮುಖ್ಯಮಂತ್ರಿ ಪಟ್ಟವನ್ನ ತ್ಯಜಿಸಬೇಕಾದಂಥ ಸಂದರ್ಭ ಬಂದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಅದನ್ನೇ ಹೇಳಿದ್ ನಾನು. ಸಿದ್ದರಾಮಯ್ಯನವರು ಒಂದು ಪ್ರಮುಖವಾದ ನಿರ್ಣಯ ಮಾಡಿದ್ದಾರೆ. ಏನು? ಹೈಕಮಾಂಡ್ ನನಗೆ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿ ನಿಂತಿದೆ, ಒಂದು ವೇಳೆ ಹೈಕೋರ್ಟ್ನಲ್ಲಿ ಎತ್ತಿ ಹಿಡಿದ್ರು ಕೂಡ ಸುಪ್ರೀಂ ಕೋರ್ಟ್ಗೂ ಹೋಗೋದು, ಒಂದು ವೇಳೆ ಅಲ್ಲೂ ಅಡ್ವರ್ಸ್ ಆದ್ರೆ, ನನ್ನ ಮೇಲೆ FIR ಆಗುವಂತ ಸಂದರ್ಭ ಬಂದ್ರೆ, ತನಿಖೆ ಆರಂಭ ಆದ್ರೆ, ನ್ಯಾಯಾಂಗ ಬಂಧನ ಅದಕ್ಕೆಲ್ಲ ಹೋಗ್ಲಿಕ್ಕೆ ಅವಕಾಶ ಕೊಡಬಾರ್ದು, ನಾನು ಪಕ್ಷವನ್ನ ಮುಜುಗರಕ್ಕೆ ಈಡು ಮಾಡಬಾರ್ದು ಅನ್ನುವಂತಹ ಸಂದರ್ಭ ಬಂದ್ರೆ ಆಗ ಮುಖ್ಯಮಂತ್ರಿ ಪಟ್ಟವನ್ನ ಒಳ್ಳೆಯ ರೀತಿಯಲ್ಲಿ ಬಿಟ್ಕೊಡೋದೇ ಆದ್ರೆ ಕೆಲವು ಷರತ್ತುಗಳು ಅನ್ವಯಿಸುತ್ತವೆ. ಷರತ್ತುಗಳನ್ನ ಅನ್ವಯ ಮಾಡಿ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡೋದು ಅನ್ನುವಂಥ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಅದೇನೇ ಆಗ್ಲಿ, ನಾನೇ 5 ವರ್ಷ ಇಲ್ಲ, ಆ ರೀತಿ ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಖಂಡಿತವಾಗಿಯೂ ಇಲ್ಲ. ಇದು ಅವರು ಮಾರಲ್ ಗ್ರೌಂಡ್ಸ್ ಅಲ್ಲೂ ಕೂಡ ಯೋಚನೆ ಮಾಡಿದ್ದಾರೆ. ಮತ್ತೆ ರಾಹುಲ್ ಗಾಂಧಿ ಅವರನ್ನ ವಿಶೇಷವಾಗಿ ಗಮನದಲ್ಲಿಟ್ಕೊಂಡು ಈ ತೀರ್ಮಾನವನ್ನು ಮಾಡಿದ್ದಾರೆ. ಹಾಗಾದ್ರೆ ಯಾರನ್ನ ಮುಖ್ಯಮಂತ್ರಿ ಮಾಡೋದು? ಒಂದು ವೇಳೆ ಅವ್ರು ಇಳಿಯೋದಾದ್ರೆ, ದಲಿತ ಸಿಎಂ ಅನ್ನುವಂಥ ವಿಚಾರವೇ ಮುನ್ನೆಲೆಗೆ ಬರೋದಾದ್ರೆ ಆಗ ಸಿದ್ದರಾಮಯ್ಯನವರು 2 ಆಯ್ಕೆಗಳನ್ನ ತಮ್ಮ ಮುಂದೆ ಇಟ್ಕೊಂಡಿದ್ದಾರೆ. ಯಾರು ಆ 2 ಆಯ್ಕೆ? ಅದಕ್ಕೂ ಮೊದಲು ಯಾರನ್ನ ಸಿಎಂ ಮಾಡಬಾರ್ದು ಅನ್ನೋದನ್ನ ಅವ್ರು ಆಲೋಚನೆ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ DK Shivakumar CM ಅಂದ್ರೆ ಸಿದ್ದರಾಮಯ್ಯನವರು ಒಪ್ಪಲ್ಲ, ಯಾವ ಕಾರಣಕ್ಕೂ ಒಪ್ಪಲ್ಲ ಅವರು DK Shivakumar CM ಆಗೋದು.
ಇದು ನಂಬರ್ 1. ಎರಡನೇದು ನೋಡಿ, ಅವ್ರ ವಿರುದ್ಧವೇ ಇಷ್ಟೆಲ್ಲ ಹಗರಣಗಳು ಹೊರಗೆ ಬಂದ ಮೇಲೆ, ಇವೆಲ್ಲ ತನಿಖೆ ನಡೀತಲ್ಲಿರುವ, ಇವೆಲ್ಲ ತನಿಖೆ ಪ್ರಗತಿಯಲ್ಲಿರುವಾಗ ಅದರಲ್ಲಿ ಇವರು ಕ್ಲೀನ್ ಚಿಟ್ ಕೂಡ ಪಡ್ಕೋಬೇಕಲ್ಲ. ಹೀಗಿರುವಾಗ ಸರ್ಕಾರದ ಆಡಳಿತ ಕೇಂದ್ರದಲ್ಲಿ ತನಗೆ ಬೇಕಾದವರು ಇದ್ರೆ ಅನುಕೂಲ, ಅಂದ್ರೆ ಒಂದು ರೀತಿ ಬ್ಯಾಕ್ ಸೀಟ್ ಡ್ರೈವಿಂಗ್ ಮಾಡೋ ಹಾಗೆ ಆ ರೀತಿ ಆಲೋಚನೆ ಇದೆ. ಹಾಗೆ ಬ್ಯಾಕ್ ಸೀಟ್ ಡ್ರೈವ್ ಮಾಡಬೇಕು ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆದ್ರೆ ಆಗಲ್ಲ, he is commanding. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗೋದನ್ನು ಕೂಡ ಒಪ್ಪಲಿಕ್ಕಿಲ್ಲ. ಇದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿರುವಂಥದ್ದು. ಹಾಗಾದ್ರೆ ಸಿದ್ದರಾಮಯ್ಯನವರ ಆಯ್ಕೆ ಯಾರಾಗಿರ್ತಾರೆ? ದಲಿತ ಸಿಎಂ ಅಂತ ಬಂದ್ರೆ ಅವರು ಸತೀಶ್ ಜಾರಕಿಹೊಳಿ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಇಬ್ಬರಿಗೂ ಕೂಡ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ನನ್ನ ಆಯ್ಕೆ ನಿಮ್ಮಿಬ್ಬರ ಪೈಕಿ ಒಬ್ರು, ನೀವಿಬ್ರು ಒಂದು ತೀರ್ಮಾನ ಮಾಡ್ಕೊಳ್ಳಿ. ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಆಗೋದು ಅಂದ್ರೆ ಸತೀಶ್ ಜಾರಕಿಹೊಳಿ ಸಪೋರ್ಟ್ ಮಾಡಬೇಕು, ಇಲ್ಲ ಸತೀಶ್ ಜಾರಕಿಹೊಳಿ ಸಿಎಂ ಆಗೋದು ಅಂತ ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಸಪೋರ್ಟ್ ಮಾಡಬೇಕು. ನಿಮ್ಮ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ನೀವು ಪರಸ್ಪರ ಒಗ್ಗಟ್ಟಾಗಿರಿ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈಗ ಲಾಸ್ಟ್ ವೀಕ್ ಇಬ್ರು ಕೂಡ ಕೂತು ಮಾತುಕತೆ ಮಾಡಿದ್ದು ಇದೇ ಹಿನ್ನೆಲೆಯಲ್ಲಿ. ಪರಮೇಶ್ವರ್ ಹಾಗೂ ಸತೀಶ್ ಜಾರಕಿಹೊಳಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ. ನೀವು ಆಗೋದಿದ್ರೆ ನಾನು ಸಪೋರ್ಟ್ ಮಾಡ್ತೀನಿ, ನನಗೆ ಒಂದು ಅವಕಾಶ ಬಂದರೆ ನೀವು ಸಪೋರ್ಟ್ ಮಾಡಿ, ತೀರ್ಮಾನಕ್ಕೆ ಬಂದಿದ್ದಾರೆ. ಮುಂದೆ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ ಪರಸ್ಪರ ಇದೇ ಸಹಕಾರ ಮುಂದುವರಿಸ್ಕೊಂಡು ಹೋಗೋಣ ಅನ್ನುವ ಆಲೋಚನೆಯಲ್ಲಿದ್ದಾರೆ. ಈಗ ಯಾರು ಸಿಎಂ ಆಗ್ತಾರೋ ಅವರು ಮುಂದೆ ಇಲ್ಲ, ಸೊ ಮುಂದೆ ಇನ್ನೊಬ್ರಿಗೆ ಅವಕಾಶ, ಈ ರೀತಿ ಆಲೋಚನೆಯಲ್ಲಿದ್ದಾರೆ. ಇದು ಆಯ್ಕೆ ನಂಬರ್ 1. ಇವರಿಬ್ಬರನ್ನು ಬಿಟ್ಟು ಮತ್ತೆ ಯಾರು ಅಂದ್ರೆ ಅವರಿಗೆ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಕೂಡ ಇದ್ದಾರೆ ಸಿದ್ದರಾಮಯ್ಯನವರ ತಲೆಯಲ್ಲಿ, ಬಟ್ ಆ ಸಾಧ್ಯತೆ ಮೇಲ್ನೋಟಕ್ಕೆ ಕಡಿಮೆ. ಹಾಗೆ ಒಕ್ಕಲಿಗರು ಅಂತ ಆದ್ರೆ ಯಾರು? ನಾ ಹೇಳಿದೆ ಡಿ ಕೆ ಶಿವಕುಮಾರ್ ಅಂತೂ ಸಿದ್ದರಾಮಯ್ಯನವರು ಒಪ್ಪಲ್ಲ. ಆಗ ಸಿದ್ದರಾಮಯ್ಯನವರ ಆಯ್ಕೆ ರಾಹುಲ್ ಗಾಂಧಿ ಅವರ ಪರಮಾಪ್ತ ಕೃಷ್ಣ ಬೈರೇಗೌಡ ಅವ್ರನ್ನ ಸಿಎಂ ಮಾಡೋದು ಅನ್ನೋ ಆಲೋಚನೆ ಕೂಡ ಸಿದ್ದರಾಮಯ್ಯನವರ ತಲೆಯಲ್ಲಿ ಇದೆ. ಇನ್ನು ಲಿಂಗಾಯತ ಸಮುದಾಯದಿಂದ MB ಪಾಟೀಲ್ರು ಆಸ್ಪಿರೆಂಟ್ ಇದ್ದಾರೆ. ಅಲ್ಪಸಂಖ್ಯಾತ ಸಮುದಾಯದಿಂದ ಜಮೀರ್ ಅಹಮದ್ ಖಾನ್ ಅವರು ಆಸ್ಪಿರೆಂಟ್ ಇದ್ದಾರೆ. ಇವರೆಲ್ಲರೂ ಕೂಡ ಸಹಜ ಆಕಾಂಕ್ಷಿಗಳು. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನ್ ಹೇಳುತ್ತೆ? ಹೈಕಮಾಂಡ್ ಒಂದು ನಿರ್ಣಯಕ್ಕೆ ಬಂದಿದೆ. ಅಂತಹ ಸಂದರ್ಭ ಬಂದ್ರೆ ಆಗ ಹೇಗೆ ನಾವು ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಆದ ಕೂಡಲೇ ಶಾಸಕರ ಅಭಿಪ್ರಾಯವನ್ನು ಆಧರಿಸಿ, ಶಾಸಕರ ಮತವನ್ನ ಆಧರಿಸಿ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಮಾಡೋದಲ್ಲ, ಸಿಎಂ ಆಯ್ಕೆ ಮಾಡೋದಲ್ಲ, ಅದೇ ಪ್ರೋಸೆಸ್ನ ಮತ್ತೊಮ್ಮೆ ಮಾಡೋದು ಅನ್ನುವ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆ. ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋದಾಗ ಇದನ್ನೇ ರಾಹುಲ್ ಗಾಂಧಿ ಅವರು ಹೇಳ್ಕಳಿಸಿದ್ರು. ಏನಿದೆ ಪ್ರೋಸೆಸ್ ಆ ಪ್ರಕಾರ ಆಗುತ್ತೆ, ಆ ಸಂದರ್ಭ ಬಂದಾಗ ನೋಡೋಣ, ಈಗೆಲ್ಲ ಸಿದ್ದರಾಮಯ್ಯವ್ರ ಬೆನ್ನಿಂದ ಗಟ್ಟಿಯಾಗಿ ನಿಲ್ಲಿ ಅಂತ ಹೇಳಿ ಕಳಿಸಿದ್ದಾರೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಕಾಂಗ್ರೆಸ್ ಒಂದು ನಿರ್ಣಯಕ್ಕೆ ಬಂದಿದೆ. ನ್ಯಾಯಾಂಗದ ಚೌಕಟ್ಟಿನಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಾಗ ಮಾಡಬೇಕಾದಂಥ ಸಂದರ್ಭ ಬಂದಾಗ ಸಹಜವಾಗಿ ಶಾಸಕರ ಅಭಿಪ್ರಾಯವನ್ನು ಆಧರಿಸಿ ಹೈಕಮಾಂಡ್ ನಿರ್ಣಯವನ್ನು ಮಾಡುತ್ತೆ. ಸಹಜವಾಗಿ ಸಿದ್ದರಾಮಯ್ಯವರಿಗೆ ಶಾಸಕರ ಬಲ ಜಾಸ್ತಿ ಇರೋದ್ರಿಂದ ಅವರು ಹೇಳಿದವರೇ ಮುಖ್ಯಮಂತ್ರಿ ಆಗಬಹುದು.
ಹಾಗಾದ ಪಕ್ಷದಲ್ಲಿ ಯಾರಾಗಬಹುದು ಮುಖ್ಯಮಂತ್ರಿ? ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಸತೀಶ್ ಜಾರಕಿಹೊಳಿ ಅವರ, ಅಥವಾ ಹೈಕಮಾಂಡ್ ನಿರ್ಣಯದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ, ಅಥವಾ ಹಠಕ್ಕೆ ಬಿದ್ದು ಡಿ ಕೆ ಶಿವಕುಮಾರ್ ತಾನೇ ಸಿಎಂ ಆಗಬೇಕು ಅಂತಲೇ ಮುಂದೆ ಬಂದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರ, ಅಥವಾ ಸರ್ಪ್ರೈಸ್ ಅನ್ನೋ ರೀತಿಯಲ್ಲಿ ಈ ರೇಸಲ್ಲೇ ಇಲ್ಲದೆ ಇರುವಂತ ಆರ್ ವಿ ದೇಶಪಾಂಡೆ ಅವರು, ಜಮೀರ್ ಅಹಮದ್ ಖಾನ್ ಅವರು, ಎಂ ಬಿ ಪಾಟೀಲ್ರು ಆಗ್ಬಿಡ್ಬೋದಾ? ಯಾರಾಗಬಹುದು ಮುಂದಿನ ಮುಖ್ಯಮಂತ್ರಿ? ಅಥವಾ ಇವ್ರು ಯಾರು ಆಗಲ್ಲ, ಸಿದ್ದರಾಮಯ್ಯನವರೇ 5 ವರ್ಷ ಕಂಟಿನ್ಯೂ ಆಗ್ತಾರೆ ಅಂತೀರಾ? ಅಥವಾ ಇವರೆಲ್ಲರನ್ನೂ ಬಿಟ್ಟು ಮತ್ತಾರೋ ಆಗಬಹುದು ಅನ್ನೋದು ನಿಮ್ಮ ತಲೆಯಲ್ಲಿದೆಯಾ? ಎಸ್, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.